ಹಸಿರು ಹೊನ್ನು ಕಾರ್ಯಕ್ರಮದ ಕೇಳುಗರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಜೊತೆಯಲ್ಲಿ Karnataka ಸರ್ಕಾರದ ಅರಣ್ಯ ಇಲಾಖೆಯ ಅಭಿವೃದ್ಧಿ ಘಟಕದ ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿಗಳಾದ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅವರು ಇದ್ದಾರೆ. ನಮಸ್ಕಾರ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅವರೇ.
ನಮಸ್ಕಾರ ತಮಗೆ ಮತ್ತು ನಮಸ್ಕಾರ ಎಲ್ಲ ಶ್ರೋತಗಳಿಗೆ.
ಕೇಳುಗರೆ, ಈಗ ನಮಗೆ ಗೊತ್ತಿರೋ ಹಾಗೇನೆ ಎಲ್ಲರಲ್ಲೂ ಹೆಚ್ಚಾಗಿ ಕೇಳಿಬರ್ತಾ ಇರುವಂಥದ್ದು ಅರಣ್ಯಗಳು ಕಡಿಮೆ ಆಗಿದೆ, ಮರಗಳು ಕಡಿಮೆ ಆಗಿದೆ, ಇವುಗಳ ಕೊರತೆಯಿಂದ ನಾವು ಸರಿಯಾಗಿ ಮಳೆಯನ್ನು ಕಾಣ್ತಾ ಇಲ್ಲ, ಮಳೆ ಇಲ್ದಿರ ಬೆಳೆಗಳಾಗ್ತಾ ಇಲ್ಲ, ಹೀಗೆ ಹಲವಾರು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ವಿ. ಮತ್ತು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಕೂಗನ್ನು ಸಹ ಕೇಳ್ತಾ ಇದ್ದೀವಿ. ಆದರೆ ಇದನ್ನೇ ನಾವು ನಮ್ಮ ಮಕ್ಕಳನ್ನು ಕೇಳಿದ್ರೆ ನಾವು ಗಿಡಗಳನ್ನು ಹೆಚ್ಚಾಗಿ ನೆಡಬೇಕು, ಗಿಡಗಳನ್ನು ನೆಟ್ಟರೆ ನಮ್ಮ ಪರಿಸರ ಚೆನ್ನಾಗಿರುತ್ತೆ, ಸುಂದರವಾಗಿರುತ್ತೆ, ಮತ್ತು ಅವುಗಳಿಂದ ನಾವು ಹೆಚ್ಚಿನ ಪ್ರಕೃತಿ ಸೌಂದರ್ಯವನ್ನು ಸವಿಬೋದು ಅಂತ ಆ ಮಕ್ಕಳು ಹೇಳ್ತಾ ಇದ್ದಾರೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಹಲವಾರು ಸಮಸ್ಯೆಗಳಿಗೆ ಇವತ್ತು ನಾವು ಗುರಿಯಾಗಿದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತಂದರೆ ಗಿಡಗಳನ್ನು ನೆಡೋದು. ಹಾಗಾಗಿ ನಾವು ಗಿಡಗಳನ್ನು ನೆಡ್ತಾ ಇರ್ತೀವಿ, ಅವನ್ನು ಪಾ ಪೋಷಣೆ ಮಾಡ್ತೀವಿ, ಅವನ್ನು ಚೆನ್ನಾಗಿ ಬೆಳೆಸಿ ದೊಡ್ಡದು ಮಾಡ್ತೀವಿ. ಮುಂದೆ ಅವುಗಳನ್ನು ನಮ್ಮ ಸ್ವಂತಕ್ಕೂ ಸಹ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇವತ್ತು ನಾವು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂದರೆ ಹೇಗೆ ಅದನ್ನು ನಾವು ಬಳಸ್ಕೊಳ್ಬೋದು, ಆ ಬಳಸ್ಕೊಳ್ಳೋದಕ್ಕೆ ಯಾವ ರೀತಿಯ ಕ್ರಮಗಳಿವೆ, ಅದಕ್ಕೆ ಮುಂಚೆ ನಾವು ಅವನ್ನು ಹೇಗೆ ಪೋಷಿಸ್ಕೊಂಡು ಹೋಗಬೇಕು, ಈ ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸ್ಕೊಡೋದಕ್ಕೆ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅವರಿದ್ದಾರೆ. ಸರ್, ತಮಗೆ ಕೇಳುವ ಮೊದಲ ಪ್ರಶ್ನೆ ಅಂತಂದರೆ, ಗಿಡಗಳನ್ನು ನೆಡುವುದು ಎಷ್ಟು ಮುಖ್ಯ ಅನ್ನುವಂಥಕ್ಕೆ ಸಂಬಂಧಪಟ್ಟ ಹಾಗೆ ಒಂದೆರಡು ಮಾತು.
ತಾವು ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ಫಸ್ಟ್ ಅಂತೂ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, Forest ಸರ್ವೆ ಆಫ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇದೆ. ಪ್ರತಿಯೊಂದು ಎರಡು ವರ್ಷಕ್ಕೆ ಒಮ್ಮೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಮರ ಹೊದಿಗೆ ಎಷ್ಟಿದೆ, ಮರಗಳ ಸಂಖ್ಯೆ ಎಷ್ಟಿದೆ, ಅದು ಹೆಚ್ಚಾಗ್ತಾ ಇದೆಯೋ ಕಡಿಮೆ ಆಗ್ತಾ ಇದೆಯೋ, ಇದರ ಬಗ್ಗೆ ಅಂತೂ ಒಂದು ಮಾಹಿತಿ ಕೊಡ್ತಾ ಇರ್ತಾರೆ. Karnataka ದ್ದು ಒಂದು ಒಳ್ಳೆಯ ಸಂಗತಿ ಏನಿದೆ ಅಂದರೆ, ಹೋದ ಸುಮಾರು ಎಂಟು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಪ್ರತಿಯೊಂದು ವರ್ಷ ಕಾಡಿನ ವಿಸ್ತೀರ್ಣ ಮತ್ತು ಮರ ಹೊದಿಕೆ ಅದು ಸಾಂದ್ರತೆ ಅಂತೂ ಸತತವಾಗಿ ಜಾಸ್ತಿ ಆಗ್ತಾ ಬಂದಿದೆ. ಇದರ ಸಲುವಾಗಿ ಎಲ್ಲ Karnataka ಜನಕ್ಕೆ, ವಿಶೇಷವಾಗಿ ರೈತರಿಗೆ ನಾನು ಚಿರಋಣಿ ಇದ್ದೀನಿ.
ಹಾಂ, ಇಲ್ಲಿ ಈಗ ಒಂದು ಬಹುಶಃ ನಾವು ಇಪ್ಪತ್ತು ಇಪ್ಪತ್ತೊಂದರಲ್ಲಿನ ಗಿಡಗಳನ್ನು ನೆಟ್ಟಿದ್ದು ನೋಡಿದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ತೊಂಬತ್ನಾಲ್ಕು ಲಕ್ಷ ಗಿಡಗಳನ್ನು ನೆಟ್ಟಿದ್ದಾರೆ ಅಂತ ಹೇಳಿ ಒಂದು ವರದಿ ಹೇಳುತ್ತೆ. ಅಂದರೆ ಅವು ಹೆಚ್ಚಾಗಿದೆ ಅನ್ನೋದನ್ನು ನಾವು ಇಲ್ಲಿ ಗಣನೀಯವಾಗಿ ಗುರುತಿಸ್ಕೊಳ್ಬೋದಾದಂಥ ವಿಚಾರ.
ಹೌದು,
ಇದು ನೆಡೋದು ಒಂದು ಆಯಿತು, ಆದರೆ ಅವನ್ನು ಬೆಳೆಸ್ತಾ ಹೋಗಬೇಕು ಕ್ರಮವಾಗಿ, ಅದಕ್ಕೆ ಸರಿಯಾದ ಪೋಷಣೆಯನ್ನು ಮಾಡಬೇಕು, ಅವುಗಳನ್ನು ರಕ್ಷಿಸಬೇಕು. ಈ ದಿಕ್ಕಿನಲ್ಲಿ ನಮ್ಮ ಕೆಲಸ ಏನು ಅಂತೀರ ತಾವು?
ಬಹಳ ಸಿಂಪಲ್ಲಾಗಿ ನಾನು ಹೇಳೋಕ್ಕೆ ಇಷ್ಟಪಟ್ಟಿದ್ರೆ ಅಂದರೆ, ಒಂದು ಗಿಡ ನೆಡೋದು ಅಷ್ಟು ಮುಖ್ಯ ಇಲ್ಲ, ನೆಟ್ಟಿದ್ದ ಮೇಲೆ ದನ ಮತ್ತು ಜನ ಇಂದ ಕಾಪಾಡೋದು ಬಹಳ ಮುಖ್ಯ ಇದೆ. ಕುರಿ ಬಂದು ಮೇಯಬಾರ್ದು, ದೊಡ್ಡ ಆದ ನಂತರ ನಮ್ಮದು ಆಕಳು ಬಂದಂತೂ ಅದಕ್ಕೆ ತಿನ್ನಬಾರ್ದು ಅಂತ ಅದು ಒಂದು ನೋಡೋದು. ಮತ್ತು ಕೆಲವು ಜನ ಸುಮ್ಮನೆ ಅಂದರೆ ಏನು ಕೆಟ್ಟ ಉದ್ದೇಶ ಇರಲ್ಲ, ಹೋಗ್ತಾ ಇರಬೇಕು, ಒಂದು ರೊಂಬೆ ಅಂತೂ ಕಟ್ ಮಾಡಿಬಿಡ್ತಾರೆ ಅಥವಾ ತುದಿ ಅಂತೂ ಮುರಿದು ಬಿಡ್ತಾರೆ.
ದಾರಿಲಿ ಹೋಗ್ತಾ ಕೊಂಬೆಯನ್ನು ಕಿತ್ಕೊಂಡು ಹೋದ.
ಈ ಥರದ್ದು ಕೆಲಸ ಅವರು ಮಾಡಬಾರದು. ಇಷ್ಟು ಒಂದು ನೋಡಿಕೊಂಡ್ರೆ ಸಾಕು. ಪ್ರಕೃತಿನಲ್ಲಿ ಯಾವುದೊಂದು ಗಿಡ ನೆಟ್ಟರೆ ಸುಮ್ಮನೆ ಬಿಟ್ಟರೆ ಅದು ತಂತಾನಾಗಿ ಮರ ಆಗ್ತದೆ. ಸುಮ್ಮನೆ ಇರಲಿಕ್ಕೆ ಅದಕ್ಕೆ ಸರಿಯಾಗಿ ಬಿಡಬೇಕು ಅಷ್ಟೇ.
ಈಗ ಸುಮ್ಮನೆ ಇರೋದಕ್ಕೆ ಬಿಟ್ಟು ದನ ಕರುಗಳು ಅದನ್ನು ಮೇಯ್ದೇ ಇರೋ ಹಾಗೆ ನೋಡ್ಕೊಳ್ಳೋದು ಎಲ್ಲ ಮಾಡಿದ್ರೆ ಗಿಡ ಬೆಳೆಸುವುದು ಒಂದು ರೀತಿಯಲ್ಲಿ ಪರಿಸರವನ್ನು ಬೆಳೆಸಿದ ಹಾಗೆ, ಪರಿಸರವನ್ನು ಸಂರಕ್ಷಣೆ ಮಾಡಿದ ಹಾಗೆ, ಮತ್ತು ಇದು ಬಹಳ ಲಾಭದಾಯಕ, ಹಾಗೆಯೇ ಪುಣ್ಯದ ಕೆಲಸ ಸಹ.
ಹೌದು, ಬಾ
ಈ ಈ ಪುಣ್ಯದ ಕೆಲಸ ಆಮೇಲೆ ಪರಿಸರವನ್ನು ಬೆಳೆಸುವಂಥದ್ದು ಅನ್ನೋದನ್ನು ಒಂದು ಕಡೆಗಿಟ್ಟು ಲಾಭದ ದೃಷ್ಟಿಯನ್ನು ನೋಡಿದಾಗ ಇದನ್ನು ನಾವು ಹೇಗೆ ಅರ್ಥೈಸಬಹುದು?
ಲಾಭ ಎರಡು ಮೂರು ಥರ ಮರದಿಂದ ಪ್ರತ್ಯಕ್ಷವಾಗಿ ಬರ್ತದೆ. ಒಂದಂತೂ ನೀವು ಒಂದು ವೇಳೆ ಯಾವುದಾದ್ರೂ ಒಂದು ಹಣ್ಣಿನ ಗಿಡ ಹಾಕಿದರೆ, ಉದಾಹರಣೆಗೆ ನೇರಳೆ ಗಿಡ ಹಾಕಿದರೆ, ನಾಲ್ಕು ಅಥವಾ ಐದು ವರ್ಷ ನಂತರ ಅದರಲ್ಲಿ ಕಾಯಿ ಮತ್ತು ಹಣ್ಣು ಬರಲಿಕ್ಕೆ ಶುರುವಾಗ್ತದೆ. ಪ್ರತಿಯೊಂದು ವರ್ಷ ಆ ಹಣ್ಣು ನೀವು ತಿನ್ ನೀವು ತಿಂದರೆ ಅಂತೂ ನಿಮಗೆ ಒಳ್ಳೆಯ ಆಗ್ತದೆ, ಸಂತೋಷ ಆಗ್ತದೆ, ನಿಮಗೆ ವಿಟಮಿನ್ ಸಿ ಸಹ ಸಿಗ್ತದೆ.
ಅದರ ಸಂತೋಷ ನಮಗೆ,
ಜಾಸ್ತಿ ಪರಿಮಾಣದಲ್ಲಿ ನಿಮಗೆ ಹಣ್ಣು ಸಿಕ್ಕರೆ ನೀವು ಸಹ ಮಾರಬಹುದು. ಅದಕ್ಕೆ ಮಾರಿದ ಮೇಲೆ ನಿಮಗೆ ಸಣ್ಣ ಮಟ್ಟಿಗಂತೂ ಆದಾಯ ಸಿಗ್ತದೆ, ಪ್ರತಿಯೊಂದು ವರ್ಷ ಸಿಗ್ತಾ ಇರ್ತದೆ. ಅಷ್ಟೇ ಇಲ್ಲ, ಎಲೆ ಏನು ಕೆಳಗಡೆ ಬೀಳ್ತದೆ, ಆ ಎಲೆ ಬರ್ತಾ ಬರ್ತಾ ಅಂತೂ ಒಂದು ಗೊಬ್ಬರ ಆಗಿಬಿಟ್ಟು ನಿಮ್ಮ ಜಮೀನಿನ ಫಲವತ್ತ ಸಹ ಹೆಚ್ಚಿಸ್ತದೆ. ನೆರಳು ಬಂದ ನಂತರ ಒಂದಂತೂ ಇದು ಮರದ ಮರದ ಮೇಲೆ ಕೆಲವು ಕೆಲವು ಥರದ್ದು ಹಕ್ಕಿ ಬಂದು ಕೂರ್ತವೆ. ಆ ಹಕ್ಕಿದೆ ಆ ಹಕ್ಕಿಗಳು ಏನು ಮಾಡ್ತದೆ ಅಂದರೆ ನಿಮ್ಮದು ಹೊಲನಲ್ಲಿ ಇರತಕ್ಕಂಥ ಇಲಿಗಳಿಗೆ ತಿಂತವೆ. ಆ ಇಲಿದಿಂದನೇ ತಾನೇ ಕೃಷಿಗೆ ಸ್ವಲ್ಪ ಬೆಲೆ ನಾಶ ಆಗೋದು.
ಬೆಳೆ ನಾಶ ಆಗೋದು.
ಸೊ ಬಹಳಷ್ಟು ಥರ ನಿಮಗೆ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ದುಡ್ಡಿನ ವಿಚಾರದಲ್ಲಿಯೂ ಸಹ ಆಗ್ಬೋದು, ಅಥವಾ ಪರೋಕ್ಷವಾಗಿ ನಿಮಗೆ ಒಳ್ಳೆ ಗಾಳಿ ಸಿಗ್ತದೆ, ಒಂದು ನೆರಳು ಸಿಗ್ತದೆ, ನಿಮ್ಮದು ಇಲಿಗಳದ್ದು ಸಂಖ್ಯೆ ಕಡಿಮೆ ಆಗ್ತದೆ, ನವಿಲು ಬಂದರೆ ಅಂತೂ ಹಾವು ಸಹ ಹೋಗ್ಬಿಡ್ತವೆ. ಮತ್ತು ಇದು ಇದು ಪ್ರಾಕೃತಿಕ ಮೆಥಡ್ ಇದೆ. ಅಂದರೆ ಇದರಲ್ಲಿ ನಾವು ನಮ್ಮ ಕಡೆಯಿಂದ ನಾವು ಯಾವುದೂ ಎಕ್ಸ್ಟ್ರಾ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ಒಂದು ಸನ್ನಿವೇಶ ಬರ್ತದೆ.
ಹ್ಞೂ ಈಗ ತಾವು ಹೇಳ್ದ ಹಾಗೇನೆ ಇದು ಒಂದು ರೀತಿಯಲ್ಲಿ ಲಾಭದಾಯಕ, ಆ ಹಣ್ಣುಗಳು ಸಿಗುವಂಥದ್ದು ಇವೆಲ್ಲ ಸರಿ. ಆದರೆ ಹಣ್ಣು ಇಲ್ಲದೆ ಇರುವಂತಹ ಗಿಡಗಳನ್ನು ನಾವು ಬೆಳೆಸ್ತೀವಿ, ಹಲವಾರು ರೀತಿಯ ಗಿಡಗಳನ್ನು ಬೆಳೆಸ್ತೀವಿ. ಅದು ಟೀಕ್ ಇರ್ಬೋದು, ಶ್ರೀಗಂಧ ಇರ್ಬೋದು, ಬೀಟೆ ಇರಬಹುದು, ಹೀಗೆ ಹಲವಾರು ರೀತಿಯ ಗಿಡಗಳನ್ನು ನಾವು ಬೆಳೆಸ್ತೀವಿ. ಆಮೇಲೆ ತಾವು ಅರಣ್ಯ ಇಲಾಖೆಯಿಂದ ಸಾಕಷ್ಟು ಪ್ರೋತ್ಸಾಹಕ ಯೋಜನೆಗಳನ್ನು ರೂಪಿಸಿದ್ದೀರಿ. ಅದು ನಮ್ಮ ಕೃಷಿ ಪ್ರದೇಶಗಳಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀರಿ, ಶಾಲಾ ಕಾಲೇಜುಗಳ ಆವರಣದಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀರಿ. ಹೀಗೆ ಹಲವಾರು ರೀತಿಯಲ್ಲಿ ನಾವು ಅದನ್ನು ಬೆಳೆಸೋದಕ್ಕೆ ಪ್ರೋತ್ಸಾಹವನ್ನು ಕೊಡ್ತೀರಿ. ಅದಕ್ಕಾಗಿ ಧನ ಸಹಾಯವೂ ಇದೆ. ನಾವು ಬೆಳೆಸ್ತೀವಿ, ಅದು ನಮ್ಮ ಮನೆಯಲ್ಲಿ ಬಿಟ್ಟಿದೆ, ನಮ್ಮನೆ ಗಿಡ ಅನ್ನುವ ಒಂದು ಸಂಭ್ರಮನೂ ನಮಗಿರುತ್ತೆ. ಆದರೆ ಅದು ತುಂಬ ದೊಡ್ಡದಾದ ಮೇಲೆ ಅದನ್ನು ಕಡಿಬೇಕು ಅಂತ ನಾವು ಅಂದ್ಕೊಂಡಾಗ ದುತ್ತನೆ ನಮಗೆ ಭಯ ಆಗೋದು ಅನುಮತಿಯ ವಿಚಾರ. ಅದು ಬಂದ ಕೂಡಲೇ ಅಯ್ಯೋ ಬೇಡಲೇ ಬೇಡಪ್ಪ, ಈ ಗಿಡ ಬೆಳೆಸೋದೇ ಬೇಡ ಅನ್ನುವ ಒಂದು ಪರಿಸ್ಥಿತಿಗೆ ನಾವು ತಲುಪಿಡ್ತೀವೇನೋ ಅನ್ನೋ ಒಂದು ಭಯ ಇದೆ. ಇದನ್ನು ಹೇಗೆ ನಿಭಾಯಿಸಬೇಕಾಗತ್ತೆ?
ಬಹಳ ಒಳ್ಳೆ ಪ್ರಶ್ನೆ ತಾವು ಕೇಳಿದಿರಿ. ಇದು ಆ್ಯಕ್ಚುಲಿ ಭಯ ಇಲ್ಲ, ಇದು ಒಂದು ಭ್ರಾಂತಿ ಇದೆ, ಇದು ತಪ್ಪು ಗ್ರಹಿಕೆ ಇದೆ.
ಹ್ಞೂ ತಪ್ಪು ಗ್ರಹಿಕೆ,
ಪರವಾನಗಿ, ಇದು ಮರ ಕಡಿಯೋ ಸಲುವಾಗಿ ಪರವಾನಗಿ ಏನು ಬೇಕಾಗ್ತದೆ, ಅದು Karnataka ವೃಕ್ಷ ಸಂರಕ್ಷಣಾ ಕಾಯ್ದೆ ಸಾವಿರದ ಹತ್ತೊಂಬತ್ತು ಎಪ್ಪತ್ತಾರನೇ ಇಸ್ವಿನಲ್ಲಿ ಇದು ಜಾರಿಗೆ ಬಂದಿತ್ತು. ಅದು ಪ್ರಕಾರ ನಾವು ಪಡ್ಕೊಳ್ಬೇಕಾಗ್ತದೆ. ಆದರೆ ಇದು ಇದು ಕೇಳಕ್ಕಂತೂ ಬಹಳ ವಿಚಿತ್ರ ಅಥವಾ ಬಹಳ ದೊಡ್ಡ ಹೆಸರು, ಮರ ಸಂರಕ್ಷಣೆ ಕಾಯ್ದೆ ಅಂದರೆ ಪ್ರತಿಯೊಂದು ಮರ ಸಲುವಾಗಿ ನಾವು ಪರವಾನಗಿ ಪಡ್ಕೊಳ್ಬೇಕು ಅಂತ ಒಂದು ಭಾವನೆ ಬರ್ತದೆ. ಆದರೆ ಕಾನೂನಿನಲ್ಲಿ ಆ ಥರ ಇಲ್ಲ. ಬಹಳ ಅದು ಸರಳ ರೀತಿಯಲ್ಲಿ ಹೇಳಿದರೆ, ನಾನು ಕಾನೂನು ಪುಸ್ತಕ ಓದಿಬಿಟ್ಟು ಹೇಳಿದರೆ ಸ್ವಲ್ಪ ಎಲ್ಲರಿಗೆ ಕಷ್ಟ ಆಗ್ತದೆ.
ಅದು ಅರ್ಥ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು.
ಅದರ ಸಲುವಾಗಿ ನಾನಂತೂ ಸಿಂಪಲ್ ವಿಷಯನಲ್ಲಿ ಈ ಥರ ಹೇಳ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಶ್ರೀಗಂಧ, ಬೀಟೆ, ಕೆಲವು ಜನ ಸೀಸಮ್ ಅಂತಲೂ ಅದಕ್ಕೆ ಕರೀತಾರೆ, ಮತ್ತು ಕಾಚು ಅಂತ ಒಂದು ಮರ ಇರ್ತದೆ. ಇತ್ತೀಚೆಗಂತೂ ಯಾವುದು ಜಮೀನಿನಲ್ಲಿ ನನಗೆ ಕಾಚು ದೊಡ್ಡ ಮರ ಯಾವುದು ಕಾಣಲಿಲ್ಲ. ಆದರೆ ಕಾನೂನಿನಲ್ಲಿ ಶ್ರೀಗಂಧ, ಬೀಟೆ ಮತ್ತು ಕಾಚು ಮರ ಎಲ್ಲಿ ಇದ್ದರೂ ಸಹ ಅದಕ್ಕೆ ಕಡಿಯೋಕ್ಕೆ ಮುಂಚೆ ಪರವಾನಗಿ ಅಂತೂ ಪಡ್ಕೊಳ್ಳೇಬೇಕಾಗ್ತದೆ.
ಹ್ಞೂ ಈ ಮೂರು ಮರಗಳಿಗೆ ಮಾತ್ರ,
ಈ ಮೂರು ಮರಗಳಿಗೆ ಮಾತ್ರ ಎಲ್ಲಿ ಇದ್ದರೂ ಸಹ
ಅದು ನಮ್ಮ ಮನೆಯ ಆವರಣದಲ್ಲೇ ಇರಲಿ ಅಥವಾ ನಮ್ಮ ಜಮೀನಿನಲ್ಲೇ ಇರಲಿ, ಅದಕ್ಕೆ ಕಡಿಯೋದಕ್ಕೆ ಅನುಮತಿ ಬೇಕೇ ಬೇಕು.
ಬೇಕೇ ಬೇಕು. ಮತ್ತು ಇನ್ನೊಂದು ಒಂದು ಕ್ಲಾರಿಫಿಕೇಶನ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮರ ಕಡಿಯೋದು ಪ ಪರವಾನಗಿ ಹೇಳಿದಾಗ ಪಕ್ಕದ ಮನೆಯಲ್ಲಿ ಇರ್ತಕ್ಕಂಥ ಮರ ಕಡಿಯೋಕ್ಕೆ ಪರವಾನಗಿ ಬಗ್ಗೆ ನಾನು ಹೇಳ್ತಾ ಇಲ್ಲ. ರಸ್ತೆ ರಸ್ತೆ ಬದಿನಲ್ಲಿ ಬೆಳೆಸ್ತಕ್ಕಂಥ ಮರ ಕಡಿಯೋಕ್ಕೆ ಪರವಾನಗಿ ನಾನು ಹೇಳ್ತಾ ಇಲ್ಲ.
ಹೌದೌದು, ಇದನ್ನು
ಮರ ಕಡಿಯೋದು ಪರವಾನಗಿ ಅಂದರೆ ತಮ್ಮ ಜಮೀನಿನಲ್ಲಿ ತಮಗೆ ಸೇರ್ತಕ್ಕಂಥ ಮರದ್ದು ಪರವಾನಗಿ, ಕಡಿಯೋ ಪರವಾನಗಿ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ.
ಅಂದರೆ ಇದು ತಮ್ಮ ಸ್ವತ್ತು ಅಂತ ಏನು ಅಂದ್ಕೊಳ್ತೀವಿ ಅವಕ್ಕೆ.
ಹೌದು,
ಈಗ ಪಕ್ಕದ ಮನೇನ ನಾವು ಒಡೆಯೋಕ್ಕಾಗಲ್ಲ, ನಮ್ಮ ಮನೇನ ಬೇಕಾದರೆ ಒಡೆದು ಬೇರೆ ರೀತಿಲಿ ಕಟ್ಬೋದು. ಹಾಗೇನೆ ಇದೂ.
ಇದೂ ಸಹ. ಸೊ ತಮ್ಮ ತಮ್ಮ ಜಮೀನಿನಲ್ಲಿ ಅಥವಾ ತಮಗೆ ಸೇರ್ತಕ್ಕಂಥ ಶ್ರೀಗಂಧ, ಬೀಟೆ ಮತ್ತು ಕಾಚು ಮರ ಇದ್ದರೆ ಎಲ್ಲಿ ಇದ್ದರೂ ಸಹ ತಮಗೆ ಪರವಾನಗಿ ಪಡ್ಕೊಳ್ಳೇಬೇಕಾಗ್ತದೆ. ಅದೇ ರೀತಿ ಐವತ್ತು ಜಾತಿ ಗಿಡ ಇವೆ, ಐವತ್ತು ಜಾತಿ ಮರ ಇವೆ. ಅದು ಅಂತೂ ಎಲ್ಲಿ ಇದ್ದರೂ ಸಹ ಕಡಿಯೋಕ್ಕೆ ಯಾವುದೂ ಪರವಾನಗಿ ಬೇಕಾಗಿಲ್ಲ ಅಂತನೂ ಇದೆ.
ಹ್ಞೂ
ಆ ಐವತ್ತು ಮರದು ಜಾತಿ ನಾನು ಹೇಳ್ತಾ ಹೋದರೆ ಒಂದಂತೂ ಜ್ಞಾಪಕನೂ ಇರಲ್ಲ. ಮತ್ತು
ಇಲ್ಲ, ಬಹುಶಃ ಈ ವಿವರಗಳನ್ನು ನಾವು ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲಿ ಪಡ್ಕೊಳ್ಬಹುದು ಅಂತ ತಿಳಿಸಬಹುದು.
ಬಟ್ ನಮ್ಮದು ಇಲಾಖೆದು ಒಂದು ವೆಬ್ಸೈಟ್ ಇದೆ, aranya dot G O V dot in. ಅದಕ್ಕೆ ಹೋ ಅಲ್ಲಿ ಹೋದರೆ ಸಿಗ್ತದೆ. ಅಂತರ್ಜಾಲನಲ್ಲಿ ಬೇಕಾದಷ್ಟು ಫೈಲ್ಸ್ನಲ್ಲಿ ಇದರದ್ದು ಮಾಹಿತಿ ಇದೆ. ಬಟ್ ಕೆಲವು ಎಕ್ಸಾಂಪಲ್ ನಾನು ಹೇಳ್ತೀನಿ. ತಮ್ಮ ಮನೆಯಲ್ಲಿ ಇರತಕ್ಕಂಥ ತೆಂಗಿನ ಮರ ಇರಬಹುದು, ತಮಗೆ ಕಡಿಲಿಕ್ಕೆ ಮನಸ್ಸಿದ್ದರೆ ತಾವು ಯಾವ ಯಾವ ದಿನ ಬೇಕಾದರೆ ಎಲ್ಲಿ ಬೇಕಾದರೆ ಕಡಿಬಹುದು. ನೀಲಗಿರಿ ಆಗಲಿ, ರಬ್ಬರ್ ಇದೆ, ಕಾಫಿ ಇದೆ, ಬಳ್ಳಾರಿ ಜಾಲಿ ಇದೆ. ತಮಗೆ ಸೇರ್ತಕ್ಕಂಥ ಈ ಐವತ್ತು ಜಾತಿದು ಮರ ಎಲ್ಲಿ ಇದ್ದರೂ ಸಹ ತಾವು ಪರವಾನಗಿ ಇಲ್ಲದೆ ಕಡಿಬಹುದು. ಯಾರಿಗೂ ಹೇಳಂಗ್ ಹೇಳಲಿಕ್ಕೆ ಅವಶ್ಯಕತೆ ಇಲ್ಲ, ಯಾರಿಗೂ ಕೇಳಲಿಕ್ಕೆ ಅವಶ್ಯಕತೆ ಇಲ್ಲ. ಅಷ್ಟೇ ಇಲ್ಲ, ಇಡೀ ರಾಜ್ಯನಲ್ಲಿ ಈ ಈ ರಾಜ್ಯನಲ್ಲಿ ನಾವು ಮಲೆನಾಡು ಮತ್ತು ಅರೆ ಮಲೆನಾಡು ಅಂತ ಒಂದು ಹೇಳ್ತೀವಿ. ಒಂಬತ್ತು ಜಿಲ್ಲೆ ಮಲೆನಾಡು ಮತ್ತು ಅರೆ ಮಲೆನಾಡಿನಲ್ಲಿ ಬರ್ತವೆ. ಅದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಮೈಸೂರು, ಚಾಮರಾಜನಗರ್, ಹಾಸನ್, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಈ ಒಂಬತ್ತು ಜಿಲ್ಲೆನಲ್ಲಿ ಆ ಐವತ್ತು ಜಾತಿದು ಏನು ಮರ ನಾನು ಹೇಳಿದ್ದೀನಿ, ಐವತ್ತು ಜಾತಿ ಮರದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆ ಐವತ್ತು ಜಾತಿಗಂತೂ ಪರ್ಮಿಷನ್ ಬೇಕಾಗಿಲ್ಲ, ಯಾವುದೂ ಕಡಿಲಿಕ್ಕೆ ಪರ್ಮಿಷನ್ ಎಲ್ಲೂ ಬೇಕಾಗಿಲ್ಲ. ಆದರೆ ಈ ಐವತ್ತು ಜಾತಿ ಬಿಟ್ಟು ಬೇರೆ ಯಾವುದಾದ್ರೂ ಜಾತಿದು ಮರ ಇದ್ದರೆ ಅದು ಕಡಿಬೇಕಾದರೆ ಕಡಿಯೋದು ಪರವಾನಗಿ ಅರಣ್ಯ ಇಲಾಖೆಯಿಂದ ತಗೊಳ್ಳೇಬೇಕಾಗ್ತದೆ,
ಹಾಂ, ಅಂದರೆ ಈ ಐವತ್ತು ಜಾತಿಯ ಮರಗಳನ್ನು ಕಡಿಯೋದಕ್ಕೆ ಎಲ್ಲೂ ಪರವಾನಗಿ ಅವಶ್ಯಕತೆ ಇಲ್ಲ. ಆದರೆ ಈ ಐವತ್ತನ್ನು ಬಿಟ್ಟು ಬೇರೆದನ್ನು ಕಡಿಬೇಕು ಅಂದರೆ ಈ ಒಂಬತ್ತು ಜಿಲ್ಲೆಗಳಲ್ಲಿ, ಸೂಕ್ಷ್ಮ ಜಿಲ್ಲೆಗಳಲ್ಲಿ ಪರವಾನಗಿ ಬೇಕೇ ಬೇಕು
ಬೇಕೇ ಬೇಕು. ಮತ್ತು ನಾನು ಇನ್ನೊಮ್ಮೆ ಇನ್ನೊಂದು ಒಂದು ಹೇಳಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಮರದ ಪರವಾನಗಿ ಬಗ್ಗೆ, ಕಡಿಯೋದು ಪರವಾನಗಿ ಬಗ್ಗೆ ನಾನು ಏನು ಹೇಳ್ತಾ ಇದ್ದೀನಿ, ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ನಾನು ಹೇಳ್ತಾ ಇದ್ದೀನಿ.
ಪ್ರದೇಶಗಳಲ್ಲಿ.
ಪಟ್ಟಣ ಪ್ರದೇಶ ಸಲುವಾಗಿ ನಿಯಮಗಳು ಸ್ವಲ್ಪ ಬೇರೆ ಇವೆ. ಬ ಆದರೆ ಈ ಪ್ರೋಗ್ರಾಮ್ ಮುಖ್ಯವಾಗಿ ರೈತರಿಗೆ ತಿಳುವಳಿಕೆ ಅಥವಾ ಮಾಹಿತಿ ಕೊಡ್ತಕ್ಕಂಥ ಪ್ರೋಗ್ರಾಮ್ ಇರೋದರಿಂದ ನಾನು ಗ್ರಾಮೀಣ ಪ್ರದೇಶ ಕೃಷಿ ಅರಣ್ಯ ಬಗ್ಗೆ ಹಾಂ ಸೊ ಅದರ ಸಲುವಾಗಿ ನಾನು ಗ್ರಾಮೀಣ ಪ್ರದೇಶ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಅದೇ ಜೊತೆಗೆ ಕೃಷಿ ಅರಣ್ಯವನ್ನು ಬೆಳೆಸೋದು, ಅಭಿವೃದ್ಧಿ ಪಡಿಸೋದು, ಅದರ ಮೂಲಕ ಲಾಭ ಪಡೆಯೋದು,
ಸೊ ಒಂಬತ್ತು ಜಿಲ್ಲೆ ಬಿಟ್ಟರೆ ಈ ಈ ಒಂಬತ್ತು ಜಿಲ್ಲೆ ಬಿಟ್ಟರೆ ಬೇರೆ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಯಾವುದು ಜಾತಿದು ಮರ ಕಡಿಬೇಕಾದರೆ ಅದೇ ಮೂರು ಬಿಟ್ಟರೆ ಕಾಚು, ಶ್ರೀಗಂಧ ಮತ್ತು ಬೀಟೆ, ಈ ಮೂರು ಈ ಮೂರು ಜಾತಿದು ಮರ ಬಿಟ್ಟರೆ ಪರ್ಮಿಷನ್ ಬೇಕಾಗಿಲ್ಲ. ಉದಾಹರಣೆಗೆ ಹೊಸದುರ್ಗನಲ್ಲಿ ಯಾವುದು ಒಂದು ಹಳ್ಳಿನಲ್ಲಿ ತಾವು ಯಾವುದೊಂದು ಮರ ಬೆಳೆದಿದ್ರೆ, ತಮ್ಮ ಹತ್ರ ಒಂದು ಸಾಗವಾನಿ ಮರ ಇದ್ದರೆ ಆ ಸಾಗವಾನಿ ಮರ ಕಡಿಬೇಕಾದರೆ ಎಲ್ಲಿಂದನೂ ಪರ್ಮಿಷನ್ ತಗೊಳ್ಳಿಕ್ಕೆ ಯಾವುದು ಕಡಿತಲ್ಲದೆ ಪರವಾನಗಿ ಬೇಕಾಗಿಲ್ಲ. ತಾವು ಯಾವ ದಿನ ತಮಗೆ ಸರಿ ಅನಿಸ್ತದೆ ಆ ದಿನ ತಾವು ಕಡಿಬಹುದು. ಕೊಡಗುನಲ್ಲಿಯೂ ಸಹ ತಮ್ಮ ಹತ್ರ ರಬ್ಬರ್ದು ಮರ ಇದ್ದರೆ ಕಡಿಯೋಕ್ಕೆ ಪರವಾನಗಿ ಬೇಕಾಗಿಲ್ಲ. ಆದರೆ ಆ ಐವತ್ತು ಜಾತಿ ಬಿಟ್ಟು ಫ ಉದಾಹರಣೆಗೆ ಮಾವು ಅಂತ ನಾವು ಹೇಳಿದರೆ ಮಾವು ಆ ಲಿಸ್ಟ್ನಲ್ಲಿ ಐವತ್ತು ಜಾತಿ ಲಿಸ್ಟ್ನಲ್ಲಿ ಇಲ್ಲ. ಸೊ ಮಾವು ಕೇಸ್ನಲ್ಲಿ ಏನಿದೆ ಅಂದರೆ ತಮ್ಮದು ಕೊಡಗುನಲ್ಲಿ ಮಾವಿನ ಮರ ಇದ್ದರೆ
ಅದನ್ನು ಕಡಿಯೋಕ್ಕೆ ಅನುಮತಿ ಬೇಕು,
ಅನುಮತಿ ಬೇಕು. ಚಿತ್ರದುರ್ಗನಲ್ಲಿ, ರಾಯಚೂರಿನಲ್ಲಿ, ತುಮಕೂರಿನಲ್ಲಿ ಬೇಕಾಗಿಲ್ಲ.
ಬೇಡ. ಇದು ಈ ಸೂಕ್ಷ್ಮಗಳನ್ನು ಬಹುಶಃ ನಾವು ಅರ್ಥ ಮಾಡ್ಕೊಬೇಕು. ಆಮೇಲೆ ನಮ್ಮ ಪ್ರದೇಶ ಅನುಸಾರವಾಗಿ ನಾವು ಯಾವುದಕ್ಕೆ ಅನುಮತಿಯನ್ನು ಪಡೀಬೇಕು, ಯಾವುದಕ್ಕೆ ಬೇಡ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಹಾಗಾಗಿ ಆತಂಕಕ್ಕೆ ಮತ್ತು ತಪ್ಪು ಗ್ರಹಿಕೆಗೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ಬರುತ್ತೆ. ಈಗ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಮತ್ತು ನಾವು ಮನೆಯಲ್ಲಿ ಬೆಳೆಸಿದ್ದೀವಿ, ಈಗ ಅಪ್ಪ ಹಾಕಿರ್ತಾರೆ, ಮಗನಿಗೆ ಏನೋ ಸಮಸ್ಯೆ ಇರುತ್ತೆ, ಅದಕ್ಕಾಗಿ ಆ ಮರವನ್ನು ಕಡಿದು ಅದರ ಮೂಲಕ ಆದಾಯವನ್ನು ಪಡ್ಕೊಂಡು ತನ್ನ ಜೀವನವನ್ನು ಸುಧಾರಿಸ್ಕೋಬೇಕು, ಆ ಕ್ಷಣಕ್ಕೆ ಬೇಕಾಗಿರುತ್ತೆ. ಈ ಥರದ್ದೇನೋ ಒಂದು ಎಮರ್ಜೆನ್ಸಿಗಳಿರುತ್ತವೆ. ಅಂಥ ಸಮಯದಲ್ಲಿ ಅವರು ಯಾವ ಥರ ವ್ಯವಹರಿಸಬೇಕಾಗತ್ತೆ?
ಹೌದು, ಎಷ್ಟೊಂದು ಸಲ, ಯಾಕಂದರೆ ನಾನು ಇಡೀ ರಾಜ್ಯದಲ್ಲಿ ಕೆಲಸ ಮಾಡಿದ್ದೀನಿ, ಎಷ್ಟೊಂದು ಸಲ ಈ ಒಂಬತ್ತು ಜನ ಯಾವ ಒಂಬತ್ತು ಜಿಲ್ಲೆನಲ್ಲಿ ಮರದ ಕಡಿಯೋದು ಪರವಾನಗಿ ಬೇಕಾಗ್ತದೆ. ಅದರದ್ದು ರೈತರು ಬಂದು ನಮಗೆ ಕೇಳ್ತಿದ್ರು, ನಾವು ಏನು ತಪ್ಪು ಮಾಡಿದ್ದೀವಿ, ಚಿತ್ರದುರ್ಗನಲ್ಲಿ ಅಂತೂ ಎಲ್ಲ ಫ್ರೀ ಇದೆ, ಯಾವ ದಿನ ಬೇಕಾದರೆ ಕಡಿಬಹುದು, ನಮ್ಮಲ್ಲಿ ಮಾತ್ರ ಯಾಕೆ ಎಷ್ಟೊಂದು ಪ್ರಭೇದ ಹಾಕಿದ್ದೀರಿ ಅಂತ. ಸೊ ಅಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವ ಒಂಬತ್ತು ಜಿಲ್ಲೆನಲ್ಲಿ ಐವತ್ತು ಜಾತಿ ಹೊರತುಪಡಿಸಿ ಬೇರೆ ಪ್ರತಿಯೊಂದು ಜಾತಿ ಮರಕ್ಕೆ ಕಡಿತಲಿದ್ದು ಪರ್ಮಿಷನ್ ಬೇಕಾಗ್ತದೆ. ಅಲ್ಲೂ ಸಹ ಏನಾದರೂ ಎಮರ್ಜೆನ್ಸಿ ಬಂದಾಗ ಸ್ವಂತ ಉಪಯೋಗಕ್ಕೆ ಸಲುವಾಗಿ ಸಹ ಒಂದು ಪ್ರಾವಿಧಾನ ಇದೆ. ಒಂದು ಕುಟುಂಬ ತನ್ನ ಜಮೀನಿನಲ್ಲಿ ಎಷ್ಟು ಬೇಕಾದರೆ ಮರ ಕಡಿಬಹುದು, ಆದರೆ ಅದರಲ್ಲಿ ಒಂದು ವರ್ಷಕ್ಕೆ ನೂರು ಅಡಿ ನಾಟ ಮತ್ತು ಐದು ಟನ್ ಸೌದೆ ಅಷ್ಟು ಅಥವಾ ಅದಕ್ಕಿಂತ ಕಡಿಮೆ ಸಿಗ್ತಕ್ಕಂಥ
ಮರ.
ಮರ ಅಂತೂ ಅವರು ಯಾವ ದಿನ ಬೇಕಾದರೆ ಕಡಿ ಕಡಿಬಹುದು. ಆದರೆ ಇದಕ್ಕಿಂತ ಮುಂಚೆ ಕಾನೂನಿನಲ್ಲಿ ಪ್ರಾವಿಧಾನ ಈ ಥರ ಇದೆ, ವೃಕ್ಷಾಧಿಕಾರಿಗೆ ಕಡಿಯೋಕ್ಕೆ ಮುಂಚೆ ಅವರು ಮಾಹಿತಿ ಕೊಡಬೇಕು. ಮಾಹಿತಿ ಕೊಡಬೇಕು ಅಂದರೆ ಇದು ನಮ್ಮದು ಜಮೀನಿದೆ, ಜಮೀನಿನಲ್ಲಿ ಈ ಐದು ಮರ ಇದೆ ಅಥವಾ ನಾಲ್ಕು ಮರ ಇದೆ, ಇದು ನಾನು ನನ್ನ ಸ್ವಂತ ಉಪಯೋಗಕ್ಕೆ ಕಡಿಲಿಕ್ಕೆ ಹೋಗ್ತಾ ಇದ್ದೀನಿ, ಇದರಲ್ಲಿ ನೂರು ಅಡಿ ನಾಟ ಮತ್ತು ಐದು ಟನ್ ಸೌದೆಗಿಂತ ಜಾಸ್ತಿ ನನಗೆ ಸಿಕ್ಕಂಗಿಲ್ಲ. ಅಡ್ವಾನ್ಸ್ ಮಾಹಿತಿ ಅವರು ಕೊಡಬೇಕು. ಕಡ್ದಿದ ನಂತರ ಹೌದು ತಮಗೆ ನಾನು ಇದು ಒಂದು ಮಾಹಿತಿ ಕೊಟ್ಟಿದ್ದೆ, ಈ ಎಷ್ಟು ಮರ ನಾನು ಕಡಿಲಿಕ್ಕೆ ಹೋಗ್ತಾ ಇದ್ದೀನಿ, ನಾನು ಹೋದ ವಾರ ಇದು ಕಡಿದು ಬಿಟ್ಟಿದ್ದೀನಿ, ಹೋದ ವಾರ ಉದಾಹರಣೆಗೆ ಹೇಳಿದೆ, ನಾನು ಕಡಿದು ಬಿಟ್ಟಿದ್ದೀನಿ, ಕಡ್ದಿದ ನಂತರ ಐದು ಮರದಿಂದ ನನಗೆ ಇಷ್ಟು ನಾಟ ಮತ್ತು ಇಷ್ಟು ಸೌದೆ ಸಿಕ್ಕಿದೆ ಅಂತ ಇದು ಒಂದು ಮಾಹಿತಿ ಕೊಡಬೇಕಾಗ್ತದೆ.
ಅದೇ ಅದೇ
ಇದರಲ್ಲಿ ಒಂದು ಕ್ಲಾರಿಫಿಕೇಷನ್, ಕಾನೂನಿನಲ್ಲಿ ನೀವು ಬಾಯಿ ಮುಖಾಂತರ ಹೇಳಬಾರ್ದು ಅಂತ ಯಾವುದು ಪ್ರಾವಿಧಾನ ಇಲ್ಲ. ಆದರೆ ಒಂದು ಕಾಗದ ಮೂಲಕ ಈ ಥರದ್ದು ಮಾಹಿತಿ ಮುಂಚಿತವಾಗಿ ಹಾಂ ಹಾಂ ಯಾವುದಾದ್ರು ಒಂದು ದಾಖಲೆದಿಂದ ನಾವು ತಾವು ಅಡ್ವಾನ್ಸ್ ಆಗಿ ವೃಕ್ಷಾಧಿಕಾರಿಗೆ ಮಾಹಿತಿ ಕೊಟ್ಟಿದ್ರೆ ಹೌದು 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 ಪೋಸ್ಟ್ ಕಾರ್ಡ್ ಹಾಕಿದರೂ ಸಹ ಆಗ್ತದೆ.
ಒಂದು ದಾಖಲೆ ಅಂತ ಇದ್ದರೆ ಒಳ್ಳೆಯದು. ಅಂದರೆ ಒಂದು ಮೇಲ್ ಕಳಿಸಿದ್ರೆ ಅಥವಾ ಒಂದು ಪೋಸ್ಟ್ ಕಾರ್ಡ್ ಹಾಕಿದ್ರೆ,
ಪೋಸ್ಟ್ ಕಾರ್ಡ್ನಲ್ಲಿ ಎಷ್ಟೊಂದು ಸಲ ನಮಗೆ ತಲುಪಲಿಲ್ಲ ಅಂತ ಯಾರು ಹೇಳಬಹುದು, ಅದಕ್ಕೋಸ್ಕರ ರಿಜಿಸ್ಟರ್ಡ್ ಹಾಕ್ಬೋದು, U P U P C ಅಂತ ಹಿಂದೆ ಇರ್ತಿತ್ತು, ಅದು ಮುಖಾಂತರ ಹಾಕ್ಬೋದು.
ರಿಜಿಸ್ಟರ್ಡ್ ಹಾಕ್ಬೋದು, ಇಲ್ಲ ಮೇಲ್ ಹಾಕ್ಬೋದು.
ಸೊ ಅಡ್ವಾನ್ಸ್ ಆಗಿ ತಾವು ಮಾಹಿತಿ ಕೊಟ್ಟು ಕಡ್ದಿದ್ದ ನಂತರ ಏನು ಏನು ನಾಟ ಬಂದಿದೆ ಅದರದ್ದು ವಿವರ ಕೊಟ್ಟರೂ ಸಹ ಅದು ಕಾನೂನಿನ ಚೌಕಟ್ಟಿನಲ್ಲಿ ಅಂತೂ ಒಂದು ಲೀಗಲ್ ಕೆಲಸ ಇರ್ತದೆ.
ಅಂದರೆ ತಾವು ಹೇಳೋದು ಕಡಿಯೋಕ್ಕೆ ಮುಂಚೆ ಕೊಡೋದು ಅತಿ ಉತ್ತಮ. ಒಂದು ಪಕ್ಷ ಕಡಿದು ಬಿಟ್ಟಿದ್ರೆ ಕಡಿದ ಕೂಡಲೇನೂ ಕೊಟ್ಟರು ಆಗತ್ತಾ, ಅಥವಾ ಕಡಿಯೋಕ್ಕೆ ಮುಂಚೆನೂ ಕೊಡಬೇಕು, ಕಡದ ಮೇಲೂ ಕೊಡಬೇಕಾ?
ಇಲ್ಲ ಇಲ್ಲ ಕಾನೂನಿನಲ್ಲಿ ಕಡಿಯೋಕ್ಕೆ ಮುಂಚೆನೂ ಕೊಡಬೇಕು, ಕಡ್ದಿದ್ದ ನಂತರನೂ ಮಾಹಿತಿ ಕೊಡಬೇಕು ಅಂತ ಇದೆ. ಮುಂಚಿತವಾಗಿ ಕೊಡೋದು ಬಹಳ ಮುಖ್ಯ ಇದೆ,
ಈಗ ಕಡಿಯೋ ವಿಚಾರಗಳನ್ನು ನಾವು ಸಾಕಷ್ಟು ಹೇಳ್ತಾ ಇದ್ವಿ, ಯಾವುದಕ್ಕೆ ಅನುಮತಿ ಕೊಡ್ತೀವಿ, ಯಾವುದಕ್ಕೆ ಅನುಮತಿ ಇಲ್ಲ, ಯಾವ ಪ್ರದೇಶದಲ್ಲಿ ಯಾವುದಕ್ಕೆ ಅನುಮತಿ ಇದೆ, ಯಾವುದಕ್ಕಿಲ್ಲ, ಹೀಗೆಲ್ಲ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ವಿ. ಇದರ ಜೊತೆಗೇನೆ ಆ ಕಡಿತಾ ಇದ್ದಾಗೇನೆ ಬೆಳೆಸೋದೂ ಅಷ್ಟೇ ಮುಖ್ಯ ಆಗತ್ತೆ.
ಬಹಳ ಮುಖ್ಯ. ಯಾಕಂದರೆ ಇದು ಯಾವ ಕಾಯ್ದೆ ಪ್ರಕಾರ, ಯಾವ ಕಾಯ್ದೆ ಅಡಿಯಲ್ಲಿ ನಾವು ಮರ ಕಡಿತಲಕ್ಕೆ ಪರ್ಮಿಷನ್ ಕೊಡ್ತೀವಿ, ಅದರಲ್ಲಿ ಪ್ರತಿಯೊಂದು ಮರ ಕಡಿದಾಗ ಬೆಳೆಸೋದು ಸಹ ಪ್ರಾವಿಧಾನ ಇದೆ. ಅದು ಒಂದು ಬೆಳೆಸಲಿಲ್ಲ ಅಂದರೆ ಒಂದು ಒಂದು ಥರದ್ದು ಅಪರಾಧ ಆಗ್ತದೆ. ಅದರ ಸಲುವಾಗಿ ಹೇಗೋ ರೈತರಿಗೆ ಇದು ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಒಂದು ಮರ ಕಡ್ದಿದ್ದ ನಂತರ ಸಾಮಾನ್ಯವಾಗಿ ಎರಡು ಗಿಡ ಅಂತೂ ಅವರು ಪಕ್ಕ ನೆಟ್ಟೇ ನೆಡ್ತಾರೆ. ಆದರೆ ನನ್ನ ಎಲ್ಲರಿಂದ ವಿನಂತಿ ಏನಿರ್ತದಂದರೆ, ಒಂದು ಮರ ಕಡ್ದಿದ್ರೆ ಕನಿಷ್ಠ ಪಕ್ಷ ಜಾಗ ಇದ್ದರೆ ಹತ್ತು ಗಿಡ ತಮ್ಮ ಜಮೀನಿನಲ್ಲಿ ಅಥವಾ ಆಜುಬಾಜುನಲ್ಲಿ ಇರ್ತಕ್ಕಂಥ ಜಮೀನು ಅಥವಾ ಸರ್ಕಾರದ ಜಮೀನಿನಲ್ಲಿ ನೆಟ್ಟಿದ್ರೆ ಬಹಳ ಒಳ್ಳೆಯ ಕೆಲಸ ಆಗ್ತದೆ. ಕಾನೂನು ರೀತಿಯಲ್ಲಿಯೂ ಒಳ್ಳೆ ಆಗ್ತದೆ, ದೇವರ ಕನಸಿನಲ್ಲಿಯೂ ಬಹಳ ಒಳ್ಳೆಯ ಕೆಲಸ ಆಗ್ತದೆ.
ಅದೇ ಅಂದರೆ ತಮ್ಮ ಜಮೀನಲ್ದಿರ ಬೇಕಾದರೆ ರಸ್ತೆ ಬದಿನಲ್ಲಿ ಅಥವಾ ಎಲ್ಲಾದರೂ ಒಂದು ಪ್ರದೇಶ ಹಾಗೆ ಇದ್ದರೆ ಅಲ್ಲಿ ಸರ್ಕಾರಕ್ಕೆ ಸೇರಿದ್ದ ಜಾಗದಲ್ಲೂ ಅವರು ಬೆಳೆಸಬಹುದೇನೋ.
ಹೌದು ಹೌದು,
ಹ್ಞೂ ಇದಕ್ಕೂ ಅವಕ ಅವಕಾಶ ಇದೆ.
ಅವಕಾಶ ಇದೆ.
ಒಳ್ಳೆಯದು Brijesh Kumar Dikshit ಅವರೇ, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮರಗಳನ್ನು ಬೆಳೆಸೋದು ಎಷ್ಟು ಮುಖ್ಯವೋ ಅದರಿಂದ ಲಾಭವನ್ನು ಸಹ ಕಾನೂನು ರೀತಿಯ ಹೇಗೆ ಪಡ್ಕೊಳ್ಬಹುದು, ಅದರಿಂದ ಎಷ್ಟು ಅನುಕೂಲಗಳು ನಮಗಿದೆ ಅನ್ನೋದ್ರ ಬಗ್ಗೆನೂ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಿ. ಇದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.